ಕೈಗಳಲ್ಲಿ ಸಹಜ ಶಂಖ ಮುದ್ರೆಯನ್ನು ಇಟ್ಕೊಳ್ಳಿ. ಇದು ಸಹಜ ಶಂಖ ಮುದ್ರೆ. ನೇರವಾಗಿ ಕೂತು ಬೆನ್ನುಹುರಿ ನೇರವಾಗಿರಲಿ, ಕಣ್ಣುಗಳು ಮುಚ್ಚಿರಲಿ. ಆಳವಾದ ಉಸಿರಾಟ. ನಿಧಾನಕ್ಕೆ ಉಸಿರನ್ನು ಒಳ ತೆಗೆದುಕೊಳ್ಳಿ. ಇನ್ನಷ್ಟು ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. 3 ಸತಿ ಓಂಕಾರವನ್ನು ಹೇಳೋಣ. ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ. ಉಸಿರನ್ನು ಹೊರಹಾಕುವಾಗ असतो मा ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳು ಮುಚ್ಚಿ ಕಣ್ಣಿನ ಮೇಲೆ ಇಡಿ. ನಿಧಾನಕ್ಕೆ ಮುಗುಳ್ನಗೆಯೊಂದಿಗೆ ಕಣ್ಣನ್ನು ಬಿಡಿ. ಸೊ ಇವತ್ತಿನ ತರಗತಿಯಲ್ಲಿ ಪ್ರಶ್ನೆ ಇದ್ದಿದ್ದೇನಂತಂದ್ರೆ ಹಲ್ಲಿನ ಆರೋಗ್ಯ,
ಯಾವ ಸಮಸ್ಯೆಗಳು ಮುಂದೆ ಬರದಂಗೆ
ಹಲ್ಲಿನ ಸಮಸ್ಯೆಗಳು ಬರ್ದಿದ್ದ ಹಾಗೆ ನೋಡ್ಕೊಳ್ಳೋದು ಹೇಗೆ ಅಂತ. ಸರಿ, ಸಹಜ ಶಂಖ ಮುದ್ರೆಯಲ್ಲೇ ಕೂತ್ಕೊಳ್ಳಿ. ಸಹಜ ಶಂಖ ಮುದ್ರೆಯನ್ನ ಇಟ್ಕೊಂಡಾಗ ಏನಾಗತ್ತೆ, ನಮ್ಮ ದೇಹದಲ್ಲಿನ ಪಿತ್ತದ ಎಲ್ಲ ಆಯಾಮಗಳು, 5 ಏನು ಪಿತ್ತದ ಟೈಪ್ಸ್ಗಳಿದಾವಲ್ವ, ಅದೆಲ್ಲದೂ ಕೂಡ ಬ್ಯಾಲೆನ್ಸಿಂಗ್ ಆಗುತ್ತೆ. ಅಷ್ಟೇ ಅಲ್ಲದೆ ಪಂಚತತ್ವಗಳು ಇದರಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ನಿಮ್ಮ ಇಂಟರ್ನಲ್ ಆರ್ಗನ್ ಹಾಗೂ ನಿಮ್ಮ ಸ್ಪೈನಲ್ ಕಾಲಮ್ ಎರಡರ ನಡುವಿನ ಸಿಂಕ್ರನೈಸೇಷನ್ ಜಾಸ್ತಿ ಆಗುತ್ತೆ. ಬೆನ್ನು ಹುರಿ ಹಾಗೂ ಮಿದುಳು ನರಮಂಡಲ ಇದಕ್ಕೆ ಹಾಗೂ ನಿಮ್ಮ ದೇಹದ ಒಳಗಿನ ಅಂಗಾಂಗಗಳಿಗೆ ಒಂದು ಸಿಂಕ್ರನೈಸೇಷನ್ ಇರುತ್ತಲ್ವ, ಅದು ವೃದ್ಧಿ ಆಗತ್ತೆ, ಪಿತ್ತ ಕಂಟ್ರೋಲ್ ಆಗತ್ತೆ. ಹಾಗಾಗಿ ಸಹಜ ಶಂಖ ಮುದ್ರೆ ಇದೇ ರೀತಿ ಇಟ್ಕೊಂಡು ಆರಾಮದಲ್ಲಿ ಕೂತ್ಕೊಂಡು ನಾನು ಹೇಳೋ ಪ್ರಶ್ನೆ ಉತ್ತರವನ್ನ ಕೇಳಿ. ಸೊ ಇವತ್ತಿನ ಪ್ರಶ್ನೆ ಏನು, ಹಲ್ಲಿನ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು ಹೇಗೆ, ಆಯುರ್ವೇದದಲ್ಲಿ ಅದರ ಬಗ್ಗೆ ಏನು ಉಲ್ಲೇಖ ಇದೆ ಅಂತ ನೋಡಿ. ಹಲ್ಲಿನ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ನಿಮ್ಗೆ ಏನೇನು ಅನ್ಸುತ್ತೆ, ಏನೇನಿದೆ ಅಂತ ಅನ್ಸುತ್ತೆ ಆಯುರ್ವೇದದಲ್ಲಿ?
ಕ್ಯಾಲ್ಸಿಯಂ ಆಹಾರ ತಗೋಬೇಕು.
ಅಡಿಗೆ ಸಾಮಾನುಗಳು,
ಕ್ಯಾಲ್ಸಿಯಂ ಆಹಾರ
ಕ್ಯಾಲ್ಸಿಯಂ ಇರುವಂತ ಆಹಾರ ಜಾಸ್ತಿ ತಗೋಬೇಕು. ಮತ್ತೆ ಅಡಿಗೆ
ಅಡಿಗೆ ಮನೆಯಲ್ಲಿರುವ ಸಾಮಾನುಗಳು, ಉಪ್ಪು, ಲವಂಗ,
ಹಾ, ಉಪ್ಪು ಲವಂಗ ಎಲ್ಲ ಬಳಸಿ ಅದನ್ನ ಉಪಯೋಗಿಸ್ಬೇಕು.
ಬೇವು ಮತ್ತೆ
ಹಾ, ಬೇವು. ಹಾ, ಮತ್ತೆ ಇನ್ನೇನು? ಹಲ್ಲು ಚೆನ್ನಾಗಿರ್ಬೇಕಂದ್ರೆ ಇನ್ನೇನು ಮಾಡಬೇಕು?
Oil pulling.
Oil pulling ಅನ್ನ. ಓಕೆ, ಮತ್ತೆ ಹಲ್ಲು ಉಜ್ಜೋದು ಬೇಡವಾ?
ಸ್ಟವ್ ಹಚ್ತಾ ಅಡಿಗೆ ಮಾಡುವಾಗ ಸ್ಟವ್ ಹಚ್ಬೇಕಲ್ವಾ ಅಂದಂಗಾಯ್ತು.
ಅಲ್ಲ, ಹಲ್ಲಿನ ರಕ್ಷಣೆ ಬಗ್ಗೆ ಹೇಳುವಾಗ ಹಲ್ಲು ಉಜ್ಜೋದನ್ನ ಹೇಳ್ತೀರಾ ಹೇಳ್ತೀರಾ ಅಂತ ಡೈಲಿ ಹಲ್ಲುಜ್ಬೇಕು.
ಅಲ್ಲ, ಅಂದೆ ಅನ್ಕೊಂಡೆ ಉಪ್ಪಲ್ಲಿ ಇದು ಉಜ್ಜೋದು ಅಂತ
ಅದು ಅದು ಬಿಟ್ಟು ಹೇಳ್ತಾ ಇದ್ದೀನಿ ನಾನು, ಅಲ್ಲಿ ಉಜ್ಲೇಬೇಕು.
ಹಾ, ಹಲ್ಲು ಉಜ್ಜಲೇಬೇಕು. ಹಾ ಸರಿ, ಹಲ್ಲು ಉಜ್ಜಲೇಬೇಕು, ಆಯಿಲ್ ಪುಲ್ಲಿಂಗ್ ಮಾಡಬೇಕು, ಕ್ಯಾಲ್ಸಿಯಂ ರಿಚ್ ಫುಡ್ಡನ್ನು ತಗೋಬೇಕು, ಉಪ್ಪು ನೀರಿನಿಂದ ಗಾರ್ಗಲಿಂಗ,
ಬೇವು
ಆಗಲ್ಲ.
ಹಾ ಗಾರ್ಗಲಿಂಗ್ ಮಾಡಬೇಕು. ಲವಂಗದಿಂದ ಏನು ಮಾಡಬೇಕು?
ಅದು ಅಲ್ಲಲ್ಲಿ ಜಿಗಿಬೇಕು.
ಲವಂಗನೂ ಹಲ್ಲಲ್ಲಿ ಜಗಿ
ಹಲ್ಲಲ್ಲಿ ಜಗಿಬೇಕು. ಹಾ ಆಯ್ತು. ಮತ್ತೇನೊಂದು ನೀಮು. ಹಾ, ನೀಮಿಂದ ಏನು ಮಾಡಬೇಕು?
ನೀವು ಹೀಗೆ
ನೀವು ಇದನ್ನ ಮಾಡ್ಬೋದು,
ಹಾ
ಅಲ್ಲ,
ಅಗಿಬೋದು
ಪುಲ್ಲಿಂಗ್ ಅಂದ್ರೆ
ಹಾ, ನೀಮನ್ನ ಹಲ್ಲಲ್ಲಿ ಅಗಿಬೇಕಾ?
ಅಲ್ಲಲ್ಲಿ.
ಆಯ್ತು. ಒಂದೊಂದು ನೀಮ್ ಕಡ್ಡಿ ತಗೊಬನ್ನಿ, ಎಲ್ಲರಿಗಿಲ್ಲ ಹಾಕ್ಸೋಣ, ಇವ್ರಿಗೆ ಫಸ್ಟ್ ಹಾಕ್ಸೋಣ.
ನಾನು ಅಷ್ಟು ತಿಂತೀನಿ, ಸ್ವಲ್ಪ ನಾವು ಒಂದು ಚೂರು ಕಮ್ಮಿ ಆಗಲ್ಲ.
ಓಕೆ, ಮತ್ತೆ ಇನ್ನೇನ್ ಮಾಡ್ಬೇಕು ಹಲ್ಲಿನ ಆರೋಗ್ಯ ಕಾಪಾಡ್ಕೊಳ್ಳೋ?
ಬೇವಿನ ಸೊಪ್ಪು ಹಾಕಿದ್ದು ನೀರಲ್ಲಿ ಹಲ್ಲು ಗಾರ್ಗಲ್ಸ್ ಮಾಡಿದ್ರೆ ಒಳ್ಳೇದು ಅಂತಾರಲ್ಲ,
ಅಲ್ಲ, ತಿನ್ನಬಾರ್ದು.
ಓಕೆ, ಬೇವಿನ ಹಾ, ಹುಳಕಲ್ಲಿದ್ರೆ ಬೇವಿನ ಸೊಪ್ಪು ಹಾಕಿದ ಮೇಲೆ ಗಾರ್ಗಲಿಂಗ್.
ಹುಳುಕಲ್ಲಾಗಿದ್ರೆ ಅಂತ.
ಕಷಾಯ ತರ ಮಾಡೋದು.
ಮತ್ತೆ ತಿನ್ನಬಾರ್ದು, ಬೇಡದಿದೆ.
ಬೇಡದಿದ್ದದನ್ನ ತಿನ್ನಬಾರ್ದು, ಬೇಕಾಗದಷ್ಟನ್ನೇ ತಿನ್ಬೇಕು. ಹ್ಞೂ, ನಂಗೆ ಪಿಜ್ಜಾನೇ ಬೇಕು, ನಂಗೆ ಬರ್ಗರೇ ಬೇಕು ಅಂದ್ಮೇಲೆ ಅದು ಬೇಕಾಗಿದ್ದದ್ದ?
ಚಾಕ್ಲೇಟ್, ಐಸ್ ಕ್ರೀಮ್, ಸಿಹಿ ತಿಂಡಿ.
ಚಾಕ್ಲೇಟು ಸ್ವೀಟ್ ಜಾಸ್ತಿ ತಿಂದು ಅದಾಗುತ್ತೆ.
ಸಿಹಿ ತಿಂಡಿಗಳು, ಸರಿ.
ಆಮೇಲೆ ತಿಂದ ಮೇಲೆ ವಾಶ್
ಬಾಯ್ ವಾಶ್.
ಹಾ, ತಿಂದ್ಮೇಲೆ ವಾಶ್ ಮಾಡ್ಕೋಬೇಕು.
ಮಾಡ್ಕೊಳ್ಬೇಕಲ್ವಾ?
ಹಾ, ಮತ್ತೆ ವೆರಿ ಗುಡ್.
ಹಿಂದೆ ಉಪ್ಪು ಮತ್ತು ಇಜ್ಜಿಲಲ್ಲಿ ಉಜ್ತಾ ಇದ್ರು.
ಹಾ, ಉಪ್ಪು ಮತ್ತು ಇದ್ದಿಲು. ಹಾ ಕರೆಕ್ಟ್.
ಮತ್ತೆ ಇನ್ನೊಂದು ಹಳೆ
ಚಾರ್ಕೋಲ್, ನಿಮ್ಮ ಟೂತ್ ಪೇಸ್ಟ್ ಅಲ್ಲಿ ಚಾರ್ಕೋಲ್ ಇದೆಯೇ?
Madam, I still remember, ನಾನು ಚಿಕ್ಕವಳಿದ್ದಾಗ ಇನ್ನೂ ತಾತನ ಕಾಲದ ಉಪ್ಪಿಂದ ಹಲ್ಲುಜ್ತಾ ಇದ್ದೀರಾ ಅಂತ ಬರ್ತಾ ಇತ್ತು. ಈಗ ನಿಮ್ ಟೂತ್ ಪೇಸ್ಟ್ ಅಲ್ಲಿ ಉಪ್ಪಿದ್ಯಾ ಅಂತ ಬರ್ತಾ ಇದೆ.
ಅಲ್ಲ, ಯಾಕೆ ಕಾರಣ ಏನು ಅಂತ ಗೊತ್ತಿಲ್ಲ, ಯಾಕೆ ಅಂತ.
ಅಲ್ಲ ಮೇಡಮ್, ಹಿಂದಿನ ಕಾಲದಲ್ಲಿ ಈಗ ನಂಜನಗೂಡು ಪ್ಯಾಕೆಟ್ ಎಲ್ಲ ಬರುತ್ತಲ್ಲ, ಅದಕ್ಕೆ ಭತ್ತದ ಹುಲ್ಲು, ಭತ್ತದ ಹೊಟ್ಟಿಂದ ಏನೋ ಪೌಡ್ರ್ ಮಾಡಿ ಅದನ್ನೇ ಅಂತೆಲ್ಲ ಕೊಡ್ತಾ ಇದ್ರು ಮಕ್ಕಳಿಗೆ ಹಲ್ಲುಜ್ಜಕ್ಕೆ.
ಅದು ಆಮೇಲೆ ಕರ್ಪೂರ ಹಾಕುವ, ಆಮೇಲೆ ಇದು ಕರ್ಪೂರದ ವಾಸನೆ ಬರ್ತಿತ್ತು, ಅದು ಇದಾಗುತ್ತೆ ಅಲ್ಲಿಗೆ.
ಓಕೆ, ಎಸ್.
ಅಲ್ಲ, ಯಾಕೆ ಇಜ್ಜಿಲು ಉಪ್ಪು ಯೂಸ್ ಮಾಡ್ತಿರೋ ಗೊತ್ತಿಲ್ಲ.
ಹಾ ಸರಿ, ಎಲ್ಲ ಹೇಳ್ತೀನಿ. ಹಾ, ಮತ್ತೆ ಆಯ್ತಲ್ವಾ? ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತು, ಇನ್ನು ನಾನೇನು ಹೇಳಲಿ?
ಇಲ್ಲ, ನೀವು ಡಾಕ್ಟರ್ ಆಗಿ ಹೇಳ್ತಾ ಇದ್ದೀರ. ನಮ್ಗೆ ಹೆಚ್ಚಿನ ಗೊತ್ತಿದೆ.
ನೋಡಿ, ಒಬ್ರೊಬ್ರಿಗೆ ಅದು ಬೈ ಬರ್ತ್ ಒಂದೇ ತರ ಇದ್ದಿದ್ದು ಸ್ಟ್ರಕ್ಚರ್ ಇರುತ್ತಲ್ಲ, ಅದೇ ತರ.
ವೀಕ್ನೆಸ್ಸು, ಸ್ಟ್ರೆಂತು ಮತ್ತು ಆ ಗಮ್ಸ್ದು ಒಂದು ಮೇಕ್ ಅಂತ ಇರುತ್ತೆ, ಅದು ಚೇಂಜೇ ಆಗಲ್ಲ. ಹಾಗೆ ಅವರು ಇದ್ದ ಇದ್ದದ್ದೇ ಗುಣ ಅಂತ ಉಳುಕು ಹಾಗೆ ಇದ್ರೆ ಅದನ್ನು ಬದಲಾಯಿಸಲಿಕ್ಕೆ
ಹ್ಮ್ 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 ಓಕೆ, ಹೇಳ್ತೇನೆ.
ಮತ್ತೆ ಡಾಕ್ಟರ್, ಈ ಎನಾಮೆಲ್ ಅನ್ನೋದು ಇಮ್ಯಾಜಿನರಿನಾ ಅಥವಾ it is really ಇದೆಯಾ?
ಓಕೆ.
Enamel layer.
ಆಮೇಲೆ ಇನ್ನೊಂದು ಹೇಳ್ಬೇಕು ಒಂದು ಕ್ವಶನ್ ಮೇಡಮ್.
ಹ್ಮ್
ನಮ್ಮ ಮನೇಲಿ ಒಂದು ಮಗು ಇದೆ, ಅದಕ್ಕೆ 2 ವರ್ಷ 2.5 ವರ್ಷದಲ್ಲಿ ಹಲ್ಲೆಲ್ಲ ಬಿದ್ದೋಗಿರೋದು.
ಹ್ಮ್
ಅಂದ್ರೆ ಬರೀ ಅವಳು ಸ್ವೀಟು ಇದೆ, ಚಾಕ್ಲೇಟ್ ತುಂಬಾ, ಐಸ್ ಕ್ರೀಮ್ ಎಲ್ಲ ತಿಂದು ತಿಂದು ಈಗ ಒಂದು ಚೂರು ಅವಳಿಗೆ ಹಲ್ಲಿಲ್ಲ. 6th year ಅವಳಿಗೆ ಇವಾಗ, 6 ವರ್ಷ, ಇನ್ನೂ ಹಲ್ಲುಗಳು ಬಂದಿಲ್ಲ. ಅವಳು ಮುಂದೆ ಬರುತ್ತಾ ಅದು ಬೇಬಿ ಟೀತಾ ಉದ್ರಿ ಹಲ್ಲು ಏನು ಗೊತ್ತಿಲ್ಲ.
ಹ್ಮ್ ಯಾವ ಒಂದ್ ಹಲ್ಲು ಬಂದಿಲ್ಲ?
ಇಲ್ಲ ಮೇಡಮ್, ಮುಂದ್ಗಡೆ ಬಂದಿರೋದು ಹುಳ್ಕಲ್ಲಾಗಿ ಬಿದ್ದೋಗಿದೆ ಎಲ್ಲ.
ಬಂದು ಉಳ್ಕಲ್ಲಾಗಿ.
ಅದೇ ಅದು ಅಲ್ಲ, ಬಂದಿರೋದು ಅಂದ್ರೆ ಅದು ಚಿಕ್ಕಂದಿನಲ್ಲಿ ಬಂದ ಹಾಲು ಹಲ್ಲಲ್ವಾ, ಪರ್ಮನೆಂಟ್ ಹಲ್ಲು ಇನ್ನೂ ಹುಟ್ಟಿಲ್ಲ ಅಂತ.
ಹಾ ಹಾ ಬಂದ್ ಅಲ್ಲ, ಅವಳಿಗೆ ಅದು ತಿಂದು ತಿಂದುನೇ ಎಲ್ಲ ಒಂಥರ ತಿಂದಂಗೆ ಹಲ್ಲುಗಳೆಲ್ಲ ಇಲ್ವೇ ಇಲ್ಲ ಅವಳಿಗೆ.
ಅಲ್ಲೇ ಬರ್ತಾ ಇಲ್ಲ ಅಂತ ಬಂದಿರೋದು ಬಿದ್ದೋಗಿದೆ.
ಅಲ್ಲೇ ಬರ್ದಿಲ್ಲ ಮತ್ತೆ.
ಅಲ್ಲಲ್ಲ, ಈಗ ಮಗುವಿನಲ್ಲಿ 2-2.5 ವರ್ಷಕ್ಕೆ ಎಲ್ಲ ಹಲ್ಲು ಬಿದ್ದೋಗಿದೆ ಅಂತಂದ್ರೆ ಆಗ ಬಿದ್ದಿದ್ದು ಹಾಲು ಹಲ್ಲುಗಳು. ಆಮೇಲೆ ಪರ್ಮನೆಂಟ್ ಹಲ್ಲುಗಳು ಬರೋದಕ್ಕೆ ವಯಸ್ಸುಗಳು ಬೇರೆ ಬೇರೆ ಇರುತ್ತೆ. ಈ ಮುಂದ್ಗಡೆಯ ಬಾಚಿ ಹಲ್ಲುಗಳು ಫಸ್ಟ್ ಬರುತ್ತೆ, ಆದ್ರೆ ಬಿದ್ದು ಹುಟ್ಟತ್ತೆ. ಕೋರೆ ಹಲ್ಲುಗಳು ಮತ್ತು 1ರಿಂದ 1.5 ವರ್ಷ ಲೇಟ್. ದವಡೆ ಹಲ್ಲುಗಳಲ್ಲೂ ಮತ್ತೆ ಪ್ರೀಮೋಲಾರ್ ಮತ್ತೆ ಮೋಲಾರ್ ಅಂತ ಹೇಳ್ತೀವಲ್ವಾ, ಸೊ ಈ ಪ್ರೀಮೋಲಾರ್ ಇದೆಲ್ಲ ಬಿದ್ದು ಹುಟ್ಟೋದು 10, 11, 12 ವರ್ಷದಲ್ಲಿ ಬಿದ್ದು ಹುಟ್ಟೋದು. ಸೊ ಆ ಮಗುವಿನಲ್ಲಿ ಮೊದಲೇ ಬಿದ್ದು ಹೋಗಿರೋದ್ರಿಂದ 2-2.5 ವರ್ಷ
ಇಲ್ಲ, ಬಿದ್ದೋಗಿಲ್ವಂತೆ, ಉಳ್ಕಲ್ಲಾಗೆ ಹಂಗೆ ತಿಂದ.
ಅದೇ ಉಳ್ಕಲ್ಲ ತಿಂದಂಗ ಆಗಿಬಿಟ್ಟಿದೆ ಫುಲ್ಲು, ಇಲ್ವೇ ಇಲ್ಲ ಅಲ್ಲಿ ಹಲ್ಲುಗಳು ಹಂಗೆ.
ಬರತ್ತೆ. ಅಂದ್ರೆ ಅದೇ ಹೊಸ ಹಲ್ಲು ಬರೋದಕ್ಕೆ ಟೈಮ್ ಲೇಟು, ಮತ್ತೆ ಅವರ ಒಂದು ಜೀರ್ಣಕ್ರಿಯೆ ಎಲ್ಲ ಸರಿ ಇಲ್ಲ, ಆಹಾರ ಪದ್ಧತಿ ಇನ್ನೂ ಸರಿಯಾಗಿಲ್ಲ ಅಂತಂದ್ರೆ ಆ ಕಾರಣದಲ್ಲೂ ಕೆಲವೊಂದಿಷ್ಟು ತೊಂದರೆಗಳಾಗ್ಬೋದು. ಟೆಸ್ಟ್ ಚೆಕ್ ಮಾಡಿ ನೋಡ್ಬೇಕು. ಓಕೆ, ಈಗ ಶುರು ಮಾಡೋಣ. ಹಾಗಿದ್ರೆ ಆ್ಯಕ್ಚುಲ್ ಆನ್ಸರನ್ನು ಸ್ಟಾರ್ಟ್ ಮಾಡಿ. ನೀವೆಲ್ಲ ಸುಮಾರಿಷ್ಟು ಪಾಯಿಂಟ್ಸನ್ನು ಹೇಳಿದ್ರಿ and most of them valid point. ನಿಮ್ದು ಇನ್ನೆಂತ ಪ್ರಶ್ನೆ ಇತ್ತಾ?
ಇಲ್ಲ.
ಹೀಗೆ ಹಲ್ಲಿಗೆ ಸಂಬಂಧಪಟ್ಟಾಗೆ ಆಯುರ್ವೇದದಲ್ಲಿ ಏನು ಹೇಳ್ತಾರೆ, ದಂತ ರೋಗ, ದಂತಗತ ರೋಗ ಅಂತ ಹೇಳ್ತಾರೆ. ಅಲ್ಲಿ ಆಯುರ್ವೇದದಲ್ಲಿ ಹಲ್ಲಿನ ಬಗ್ಗೆ ಅಂತೂ ದಿನಚರಿಯಲ್ಲಿ ಹೇಳಿದ್ದಾರೆ. ಆಮೇಲೆ ದಂತ ರೋಗಗಳು ಅಂತಾನೆ ಶಾಲಾಕ್ಯ ತಂತ್ರ ಅಂತ ಒಂದು ವಿಭಾಗದಲ್ಲಿ ಬರೀ ಹಲ್ಲು, ಹಲ್ಲಿನ ಮಾಂಸ, ಬಾಯಿ, ನಾಲಿಗೆ ಬರುವ ರೋಗಗಳ ಉಲ್ಲೇಖ ಇದೆ. ನೂರಾರು ರೋಗಗಳ ಹೆಸರಿದೆ, ಬರೀ ಒಂದೆರಡಲ್ಲ. ನಾವೀಗ ಬಹುಶಃ ರೋಗಗಳ ಹೆಸರನ್ನ ಕೇಳಿದ್ರೆ ನಿಮ್ಗೊಂದು 5ಕ್ಕಿಂತ ಹೆಚ್ಚಿಗೆ ರೋಗಗಳ ಹೆಸರು ಹೇಳಕ್ಕಾಗಲ್ಲ. ಆದ್ರೆ ಆಯುರ್ವೇದ ಸಂಹಿತೆಗಳಲ್ಲಿ ನೂರಾರು ರೋಗಗಳು, ಜಸ್ಟ್ ಜಿಹ್ವಾಗತ ರೋಗ, ನಾಲಿಗೆಗೆ ಬರುವ ರೋಗಗಳು, ದಂತಗತ ರೋಗ, ಹಲ್ಲಿಗೆ ಬರುವ ರೋಗಗಳು, ದಂತ ಮಾಂಸಗತ ರೋಗ, ದಂತ ಮಾಂಸ ಅಂದ್ರೆ ಗಮ್, ನಿಮ್ಮ ಗಮ್ಸಿಗೆ ಬರುವಂತಹ ರೋಗಗಳು. ಆಮೇಲೆ ಇದು ನಮ್ಮ ಓರಲ್ ಕ್ಯಾವಿಟಿ, ಮುಖಗತ ರೋಗ, ಮುಖ ರೋಗ ಅಂದ್ರೆ ನಿಮ್ಮ ಬಾಯಿಯೊಳಗೆ ಬರುವ ರೋಗಗಳು. ಇಷ್ಟು ಉಲ್ಲೇಖ ಅದ್ರ ಬಗ್ಗೆ ಇರುವಂಥದ್ದು ಡಿಟೇಲ್ ಆಗಿ ಇದೆ. ಅದರದ್ದು ನಿದಾನ ಪಂಚಕ ಅಂತ ಹೇಳ್ತೀವಿ. ನಿದಾನ ಪಂಚಕ ಅಂತಂದಾಗ ಆ ರೋಗಕ್ಕೆ ಕಾರಣಗಳೇನು ಅಂತ ಉಲ್ಲೇಖ ಇದೆ. ಈಗ ಇದೆಲ್ಲ ಈ ನೂರಾರು ರೋಗ ಅನ್ನಲ್ವಾ, ಆ ನೂರಾರು ರೋಗಗಳಿಗೂ ರೋಗದ ಹೆಸರು, ರೋಗ ಯಾವ ಕಾರಣದಿಂದ ಬರುತ್ತೆ, ಲಕ್ಷಣಗಳು ಹೇಗಿರುತ್ತೆ, ಅಂಡ್ ಸಂಪ್ರಾಪ್ತಿ ಅಂದ್ರೆ ರೋಗದ ಕಾರಣದಿಂದ ಇದರ ತನಕ ಲಕ್ಷಣಗಳವರೆಗೆ ನಮ್ಮ ದೇಹದಲ್ಲಿ ಹೇಗೆ ಉತ್ಪತ್ತಿ ಆಗತ್ತೆ ಅನ್ನೋದಕ್ಕೆ ಸಂಪ್ರಾಪ್ತಿ ಅಂತ ಹೇಳ್ತೀವಿ. ಸಂಪ್ರಾಪ್ತಿ ಇಲ್ಲಿ ರೋಗದ ಕಾರಣ ಇತ್ತು, ಓಕೆ, ಈಗ ಸಿಹಿ ತಿಂದೆ ನಾನು, ಆ ಸಿಹಿ ತಿನ್ನೋದ್ರಿಂದ ನನ್ನ ಹಲ್ಲು ಹುಳುಕು ಹೇಗಾಯ್ತು? ಹಲ್ಲು ಹುಳುಕು ಲಕ್ಷಣ, ಸಿಹಿ ತಿಂದಿದ್ದು ಕಾರಣ, ಈ ಕಾರಣದಿಂದ ಈ ಲಕ್ಷಣಕ್ಕೆ ಮ್ಯಾನಿಫೆಸ್ಟೇಷನ್ ಹೇಗಾಯ್ತು ಅನ್ನೋದನ್ನ ಸಂಪ್ರಾಪ್ತಿ ಅಂತ ಹೇಳ್ತಾರೆ. ಸೊ ನಿದಾನ, ಸಂಪ್ರಾಪ್ತಿ, ಲಕ್ಷಣಗಳು, ಅದರ ನಂತರ ಪಥ್ಯಾಪಥ್ಯಗಳೇನು, ಔಷಧಿಗಳೇನು, ಚಿಕಿತ್ಸಾ ಸೂತ್ರ ಏನು, ಯಾವ ರೀತಿಯಲ್ಲಿ ಅದಕ್ಕೆ ಚಿಕಿತ್ಸೆ ಮಾಡಬೇಕು ಅನ್ನೋದ್ರ ಬಗ್ಗೆ ಡಿಟೇಲ್ ಆಗಿ ಪ್ರತಿಯೊಂದು ರೋಗದ ಬಗ್ಗೆ ಉಲ್ಲೇಖ ಇದೆ. ಪ್ರತಿಯೊಂದು ರೋಗದಲ್ಲಿ ನೀವೇನೇನ್ ಮಾಡಬೇಕು, ಏನ್ ಮಾಡಬಾರ್ದು, ಯಾವ ಚಿಕಿತ್ಸೆಗಳನ್ನ ಕೊಡಬೇಕು, ಯಾವುದನ್ನ ಕೊಡಬಾರ್ದು, ಯಾವ ಆಹಾರವನ್ನ ಅವಾಯ್ಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬಾ ವಿವರವಾಗಿ ಆಯುರ್ವೇದದಲ್ಲಿ ಸಿಗತ್ತೆ. ಶಾಲಾಕ್ಯ ತಂತ್ರ ಅನ್ನುವಂಥದ್ದು ತುಂಬಾನೇ ಅದ್ಭುತವಾದ ಒಂದು ವಿವರಣೆಗಳನ್ನ ಉಳ್ಳಂತಹ ಒಂದು ಶಾಸ್ತ್ರ. ಕುತ್ತಿಗೆ ಮೇಲಿನ ಪ್ರತಿ ಅಂಗಾಂಗದ ಬಗ್ಗೆ, ಕಣ್ಣು, ಕಣ್ಣಿನ ಒಳಗಡೆ ಅಂಗಾಂಗಗಳು ಹಾಗೂ ಅದಕ್ಕೆ ಸಂಬಂಧಪಟ್ಟ ರೋಗಗಳು, ಕಿವಿ, ಕಿವಿಗೆ ಸಂಬಂಧಪಟ್ಟ ರೋಗ, ಮೂಗು, ಮೂಗಿಗೆ ಸಂಬಂಧಪಟ್ಟ ರೋಗ, ಹಾಗೆ ನಮ್ಮ ತಲೆ, ನಮ್ಮ ಇಂದ್ರಿಯಗಳು ಎಲ್ಲದಕ್ಕೂ ಕೂಡ ವಿವರವಾಗಿ ವಿವರಣೆ ಇದೆ. ಅದರಲ್ಲಿ ಹಲ್ಲಿನ ಬಗ್ಗೆ ಹೇಳೋದಾದ್ರೆ ನೋಡಿ, ಹಲ್ಲು ಅನ್ನೋದನ್ನ ಈಗ ಕೇಶ, ನಖ ಮತ್ತು ಇದನ್ನ ರೋಮ, ನಮ್ಮ ಕೂದಲು ಮತ್ತೆ ನಖ ಅಂದ್ರೆ ಉಗುರು. ಯೂಶ್ವಲಿ ಇದೆರಡನ್ನ ನಮ್ಮ ಕೂದಲು ಮತ್ತೆ ಉಗುರನ್ನ ಹಾಗೂ ಹಲ್ಲನ್ನ, ಕೇಶ, ನಖ, ದಂತ, ಇದನ್ನ ನಾವು ನಮ್ಮ ಮೂಳೆಯ ಉಪಧಾತುವಿನಲ್ಲಿ ಹೇಳ್ತೀವಿ. ಮೂಳೆ ಅಂದ್ರೆ ಅಸ್ಥಿಧಾತು. ಈಗ ನೀವು ಹೇಳಿದ್ರಲ್ವ ಕ್ಯಾಲ್ಸಿಯಂ ರಿಚ್ ಫುಡ್ ಅನ್ನ ತಿನ್ನಿ ಅಂತ. ಯಾಕೆ ಅಂತಂದ್ರೆ ನಮ್ಮ ಪೂರ್ವಜರು ಆಯುರ್ವೇದ ಗ್ರಂಥಗಳನ್ನ ಬರೆಯುವಾಗಲೇ ಬರ್ದಿಟ್ಟಿದ್ದಾರೆ, ಹಲ್ಲಿನ ಆರೋಗ್ಯ ಕಾಪಾಡ್ಕೋಬೇಕಂದ್ರೆ ನಿಮ್ಮ ಮೂಳೆಯ ಆರೋಗ್ಯ ಚೆನ್ನಾಗಿರ್ಬೇಕು. ಯಾವಾಗ ನಿಮ್ಮಲ್ಲಿ ಮೂಳೆಯಲ್ಲಿ ಸತ್ವ ಕಡಿಮೆ ಆಗತ್ತೆ, ಮೂಳೆಯಲ್ಲಿ ಅದರ ಒಂದು ಸತ್ವವನ್ನು ಅದು ಕಳ್ಕೊಳ್ಳತ್ತೆ, ನರಿಶ್ಮೆಂಟ್ ಇರಲ್ಲ, ಆಗ ಒಂದು ಹೇರ್ ಫಾಲ್ ಆಗತ್ತೆ, ನಿಮ್ಮ ಉಗುರುಗಳು ಹಾಳಾಗತ್ತೆ, ಉಗುರುಗಳು ಹೆಲ್ತ್ ಚೆನ್ನಾಗಿರಲ್ಲ, ಹಾಗೇನೆ ನಿಮ್ಮ ಹಲ್ಲಿನ ಆರೋಗ್ಯ ಚೆನ್ನಾಗಿರಲ್ಲ. ಇದು ಎಲ್ಲೋ ಒಂದು ಕಡೆಯಲ್ಲಿ ನಿಮ್ಮ ಮೂಳೆ ಹಾಗೂ ನಿಮ್ಮ ಅಸ್ಥಿ ಧಾತುವಿನಲ್ಲಿರುವಂತಹ ಒಂದು ವಿಕಾರವನ್ನ, ರೋಗವನ್ನ ಅದು ಮೊದಲಿಗೆ ನಿಮಗೆ ಸೂಚನೆ ಕೊಡ್ತಾ ಇದೆ ಅಂತ. ಹೇಗೆ ಗೊತ್ತಾ, ಈಗ ನಿಮ್ಮ ಮನೆಯಲ್ಲಿ ನೀವೊಂದು 10 ಜನ ಇದ್ದೀರಾ ಅಂತ ಇಟ್ಕೊಳ್ಳೋಣ. ಇವತ್ತು ಖರ್ಚಿಗೆ ನಿಮ್ಮ ಮನೇಲಿ 100 ರೂಪಾಯಿ ಇದೆ, ಮನೇಲಿ ಇನ್ನೇನು ಇಲ್ಲ, ದಿನಸಿ ಗಿನಸಿ ಎಲ್ಲ ಖಾಲಿ ಆಗಿದೆ ಅಂತ ಇಟ್ಕೊಳ್ಳೋಣ. ಒಂದು ಹೊಸ ರೂಮು, ಮನೆ, ನೀವು 10 ಜನ ಬರ್ತೀರಾ, ನಿಮ್ಮ ಹತ್ರ ಕೈಯಲ್ಲಿರೋದೆಷ್ಟು? 100 ರೂಪಾಯಿ. ಈಗ ನಿಮಗೆ ಅಲ್ಲಿ ಅಂಗಡಿಗೆ ಹೋಗಿ ತೆಗೆದುಕೊಳ್ಳಿಕ್ಕೆ 3-4 ಆಪ್ಷನ್ಸ್ ಇದೆ ಅಂತ ಇಟ್ಕೊಳ್ಳೋಣ. ಒಂದು ಅಕ್ಕಿಯನ್ನು ಪರ್ಚೇಸ್ ಮಾಡುವಂಥದ್ದು, ಇನ್ನೊಂದು ಯಾವುದೋ ಹೊಸ ನೇಲ್ ಪಾಲಿಶನ್ನು ಪರ್ಚೇಸ್ ಮಾಡುವಂಥದ್ದು, ಮತ್ತೊಂದು ಆಪ್ಷನ್ನು ನಿಮಗೆ ಹೊಸದಾಗಿ ಬಂದಂಥ ಒಂದು ಬಟ್ಟೆಯನ್ನು ಖರೀದಿ ಮಾಡುವಂಥದ್ದು, ಮತ್ತೊಂದು ಆಪ್ಷನಲ್ಲಿ ನಿಮ್ಮ ಹೊಸದಾದ ಒಂದು ಚಪ್ಪಲಿ ತಗೊಳ್ಳುವಂಥದ್ದು, ಹೀಗೆ ಒಂದು 5-6 ಆಪ್ಷನ್ಸ್ಗಳಿದ್ರೆ ಅದರಲ್ಲಿ ನಾವು ಫಸ್ಟ್ ಯಾವುದನ್ನ ಸೆಲೆಕ್ಟ್ ಮಾಡ್ತೇವೆ? ಅವತ್ತಿಗೆ ಅಕ್ಕಿಯನ್ನ. ಮೊದಲು ಈಗ ಬೇಯಿಸಿ ಹಾಕಬೇಕು 10 ಜನರಿಗೆ, ಇದನ್ನೆಲ್ಲ ಆಮೇಲಾದ್ರೂ ತಗೋಬಹುದು, ಫಸ್ಟ್ ಇದಂತೂ ಬೇಕೇ ಬೇಕು ಅಂತ ಆ ಕ್ಷಣಕ್ಕೆ ಅದನ್ನ ನೀವು ಆರಿಸ್ಕೊಳ್ತೀರ ಅಲ್ವಾ? ಅದೇ ತರ ನಮ್ಮ ದೇಹದಲ್ಲಿ ಡಿಫಿಷಿಯನ್ಸಿ ಶುರುವಾದಾಗ ಅಥವಾ ಅಗ್ನಿತತ್ವದಲ್ಲಿ ಇಂಬ್ಯಾಲೆನ್ಸ್ ಆಗಿ ಅಬ್ಸಾರ್ಪ್ಷನ್ ಚೆನ್ನಾಗಿ ಇಲ್ಲದೆ ಇದ್ದಾಗ, ಜೀರ್ಣಕ್ರಿಯೆ ಹಾಳಾಗಿದೆ, ಪಿತ್ತ ಡಿಸ್ಟರ್ಬ್ ಆಗಿದೆ, ಅಬ್ಸಾರ್ಪ್ಷನ್ ಚೆನ್ನಾಗಿ ಆಗ್ತಾ ಇಲ್ಲ, ನೀವು ತಿಂದ ಆಹಾರ ಇರ್ಬೋದು ಅಥವಾ ಔಷಧಿ ದ್ರವ್ಯಗಳಿರ್ಬೋದು, ಅದು ಅಬ್ಸಾರ್ಬ್ ಆಗ್ತಾ ಇಲ್ಲ, ದೇಹಕ್ಕೆ ಪೋಷಕಾಂಶಗಳು ಸಾಕಾಗ್ತಾ ಇಲ್ಲ ಅನ್ನುವಾಗ ದೇಹ ಏನ್ ಮಾಡತ್ತೆ? ಫಸ್ಟ್ ಪ್ರಿಯಾರಿಟಿ ಅಸ್ಥಿಧಾತುವಿಗೆ ಕೊಡುತ್ತೆ. ನಿಮ್ಮ ಮೂಳೆಗಳನ್ನ ಕಾಪಾಡ್ಕೊಳ್ಳೋಕೆ ಫಸ್ಟ್ ಪ್ರಿಯಾರಿಟಿ ಕೊಡುತ್ತೆ. ಆ ಮೂಳೆಯನ್ನ ಕಾಪಾಡಿದಕ್ಕೋಸ್ಕರ ಕೂದಲು, ಹಲ್ಲು ಹಾಗೂ ಉಗುರನ್ನ ತ್ಯಾಗ ಮಾಡ್ತಾ ಬರುತ್ತೆ.
ನಿರ್ಜೀವವಾಗಿ.
ಮೊದ್ಲು ಮೂಳೆ ಸರಿ ಇರ್ಲಿ, ಉಳಿದಿದ್ದನ್ನ ಆಮೇಲಾದ್ರೂ ಸರಿಪಡಿಸ್ಕೊಳ್ಳೋಣ. ಮೂಳೆ ಒಂದು ಗಟ್ಟಿ ಇದ್ರೆ ನಾವು ಕೂದಲನ್ನ, ಹಲ್ಲನ್ನ ಮತ್ತೆ ಉಗುರನ್ನ ಸರಿ ಮಾಡ್ಕೋಬಹುದು. ಫಸ್ಟ್ ಅದು ಸರಿ ಇರ್ಲಿ ಅಂತ ನಿಮ್ಮ ಈಗ ಮಿದುಳೇನು ಇಲ್ಲಿ ವಿವೇಚನೆಯನ್ನ ಕಳ್ಸತ್ತಲ್ವ ಒಳಗಡೆ ಮೆಟಬಾಲಿಕ್ ಫೈಯರ್ಗೆ, ಧಾತ್ವಾಗ್ನಿಗೆ ಯಾವ್ಯಾವ್ದನ್ನ ಎಲ್ಲೆಲ್ಲಿ ಸಪ್ಲೈ ಮಾಡ್ಬೇಕಂತ ಹೇಳತ್ತಲ್ವ, ಈ ನೀವು ತಿಂದದ್ರಲ್ಲಿ ಯಾವ್ಯಾವ್ದು ಎಲ್ಲೆಲ್ಲಿಗೆ ಹೋಗ್ಬೇಕಂತ ಅಸಿಮಿಲೇಷನ್ ಆಗುವಾಗ ಅದೇನ್ ಡಿಸೈಡ್ ಮಾಡುತ್ತೆ, ಓಕೆ ಅಬ್ಸಾರ್ಪ್ಷನ್ ಇರೋದೇ ಇಷ್ಟು, ಇದರಲ್ಲಿ ನಾನು ಇದನ್ನ ಕೂದಲಿಗೋ ಉಗುರಿಗೋ ಹಲ್ಲಿಗೋ ಅಂತ ಕೊಟ್ಬಿಟ್ರೆ ವೀಕ್ ಆಗೋದು ಯಾವುದು? ಮೂಳೆ. ಹಾಗಾಗಿ ಫಸ್ಟ್ ಪ್ರಿಯಾರಿಟಿ ಮೂಳೆ. ಮೂಳೆಯನ್ನು ಫಸ್ಟ್ ಕಾಪಾಡೋಣ. ಅದು ಮೂಳೆ ಸಮೃದ್ಧಿ ಆದ ನಂತರದಲ್ಲಿ ಈಗ ಫಸ್ಟ್ ಆಫ್ ಆಲ್ ಈಗ ಇರೋ ಅಬ್ಸಾರ್ಪ್ಷನ್ ಮೂಳೆಗೂ ಸಾಕಾಗಲ್ಲ, ಅಂಥದ್ರಲ್ಲಿ ನಾನು ಅದನ್ನ ಕೂದಲಿಗೆ, ಹಲ್ಲಿಗೆ, ಉಗುರಿಗೆ ಕೊಟ್ರೆ ಮೂಳೆಯು ಹಾಳಾಗತ್ತೆ. ಹಾಗಾಗಿ ಕೂದಲು, ಹಲ್ಲು ಹಾಗೂ ಉಗುರು ಅದನ್ನ ತ್ಯಾಗ ಮಾಡಿ ಮೂಳೆಯನ್ನ ಗಟ್ಟಿಯಾಗಿ ಕಾಪಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡುವಂಥದ್ದು. ಹಾಗಾಗಿ ನಿಮ್ಮಲ್ಲಿ ಎಕ್ಸೆಸಿವ್ ಆಗಿ ಹೇರ್ ಫಾಲು ಇದೆ, ಉಗುರುಗಳಲ್ಲಿ ಏನಾದರೂ ಇಲ್ಲಿ ಹೆಲ್ತ್ ಚೆನ್ನಾಗಿಲ್ಲ, ಉಗುರು ಪದೇ ಪದೇ ಹಾಳಾಗ್ತಿದೆ, ಬರುವಂಥ ಉಗುರು ಕೂಡ ಅನ್ಹೆಲ್ದಿಯಾಗೆ ಬರ್ತಾ ಇದೆ, ಮತ್ತೆ ತುಂಬಾ ಗೆರೆಗಳು, ಕಲೆಗಳು, ಪಿಗ್ಮೆಂಟೇಷನ್ಸ್, ಎಷ್ಟೋ ಜನರಲ್ಲಿ ಉಗುರ ಮೇಲೆ ಕಲೆಗಳು ಬರುತ್ತೆ, ಪಿಗ್ಮೆಂಟೇಷನ್ಸ್ಗಳಾಗತ್ತೆ. ಇದೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ನಿಮ್ಮ ಅಸ್ಥಿಧಾತುವಿಗೆ ಆಗ್ತಾ ಇರುವಂತಹ ಡಿಫಿಷಿಯನ್ಸಿಯನ್ನು ತೋರಿಸುತ್ತೆ. ಮೊನ್ನೆ ನಾನು ನನ್ನ ಸೋಷಿಯಲ್ ಮೀಡಿಯಾದಲ್ಲೂ ಒಂದು ಪೋಸ್ಟ್ ಹಾಕಿದ್ದೆ, ಉಗುರು ನಿಮ್ಮ ಇದು ವೋಟಿಂಗ್ ಇದ್ರದ್ದು ಯಾರ್ಯಾರ್ದು ಎಷ್ಟು ಕಲೆ ಇದೆ ತೋರಿಸಿ ಅಂತ. ನಿಮ್ದೆಲ್ಲ ಎಷ್ಟೆಷ್ಟಿದೆ ತೋರಿಸಿ. ಮಾರ್ಕ್ ಯಾರ್ದು ಫುಲ್ ಹೋಗಿದೆ? ನಿಮ್ದು ಫುಲ್ ಇದೆ.
ನಾನು ಲೇಟೆಸ್ಟ್ ನಾನು ಗ್ರಾಜುಯೇಟ್ ಎಲೆಕ್ಷನ್ ಹಾಕಿದ್ದು. ನಾನು ಈಗ ಈ ಬೆರಳಿಗೆ ಇನ್ನು ಪೂರ್ತಿ ಹೋಗಾಗಿದೆ.
ಹಾ ಹಾ, ಅದು ಹಳೇದಂತೂ ಹೋಗಿದೆ. ಓಕೆ, ನಿಮ್ದು ಹೋಗಿದೆ. ಹಾ, ಚೂರು ಚೂರುಗಳಿದೆ.
ಚೂರಿದೆ.
ಎಸ್,
ನಂದು ಫಸ್ಟ್ ಮೇಡಮ್, ನಾವು ಫಸ್ಟ್ ಹಾಕ್ಬೇಡಿ.
ಮತ್ತೆ ಅದೇ ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ಟೈಮ್. ನೀವೆಲ್ಲ ಸುಮಾರಾಗೆಲ್ಲ ಬೆಂಗಳೂರಿನ ಕಡೆಯವರಲ್ವಾ, ನಿಮ್ಮಲ್ಲಿ ಬೇಗವೇ ಆಗಿತ್ತು, ಏಪ್ರಿಲ್ದಲ್ಲೇ ಆಗಿತ್ತು. ಮೇ ಅಲ್ಲ, ಏಪ್ರಿಲ್ 26ಕ್ಕೆ, ಏಪ್ರಿಲ್ದಲ್ಲೇ ನೀವೆಲ್ಲ ಮಾಡಿದವರು. ನಮ್ಮದಿದು ಮೇಯಲ್ಲಿ, ಮೇ 8ಕ್ಕಾಗಿರೋಂಥದ್ದು ಆಯ್ತಾ. ಸೊ ಯಾಕೆ ಇದನ್ನ ಕೇಳಿದ್ದೆ ಅಂತಂದ್ರೆ, ಇದು ನಿಮ್ಮ ಉಗುರಿನ ಬೆಳೆಯುವ ವೇಗವನ್ನ ಹೇಳತ್ತೆ. ಈಗ ಏಪ್ರಿಲ್ 26ಕ್ಕೆ ನೀವು ಇಲ್ಲಿ ಯಾರ್ಯಾರು ಇದನ್ನ ನೋಡ್ತಾ ಇದ್ದೀರಾ, ನೀವು ಓಟ್ ಹಾಕಿದವರು, ಇನ್ನೂ ನಿಮ್ಮ ಉಗುರಲ್ಲಿ ಈ ಮಾರ್ಕ್ ಉಳ್ಕೊಂಡಿದೆ ಅಂತಂದ್ರೆ ಎಲ್ಲೋ ಒಂದು ಕಡೆ ನಿಮ್ಮ ಮೂಳೆಗಳು ವೀಕ್ ಆಗ್ತಾ ಇದೆ ಅಂತ ಅರ್ಥ.
ಉಗುರು ಬೆಳಿಬೇಕು.
ಉಗುರು ಬೆಳೀತಿದೆ ಅಂತಂದ್ರೆ ಅದರ ಅರ್ಥ ಮೂಳೆಗೆಲ್ಲ ಸಮೃದ್ಧವಾಗಿ ಸಾಕಾಗಿ ನಿಮ್ಮ ಕೂದಲು, ಮೂಳೆ, ಇದು ಹಲ್ಲು ಮತ್ತು ಉಗುರುಗಳಿಗೆ ಪೋಷಕಾಂಶಗಳು ಬರ್ತಾ ಇದೆ ಅಂತ. ಉಗುರು ತುಂಬಾ ನಿಧಾನಕ್ಕೆ ಬೆಳೀತಾ ಇದೆ, ಇಲ್ಲಿ ಉಗುರಲ್ಲಿ ಇದು ಮಾರ್ಕ್ ಇನ್ನೂ ಹೋಗೇ ಇಲ್ಲ, ಇನ್ನೂ ಫುಲ್ ಹಾಗೆ ಇದೆ ಅಥವಾ ಹೆಚ್ಚಿನ ಅಂಶ ಹಾಗೆ ಇದೆ ಅಂತಂದ್ರೆ, ಸಾಧಾರಣ ಏಪ್ರಿಲ್ 26ರಲ್ಲಿ ನೀವು ವೋಟ್ ಮಾಡಿದವರಾದ್ರೆ ನಿಮಗೆ ಅದೊಂದು ಮೇ ಎಂಡ್ ಆಗುವಾಗ ಅಥವಾ ಜೂನ್ ಫಸ್ಟ್ ವೀಕಲ್ಲಾದ್ರೂ ಖಾಲಿ ಆಗ್ಬೇಕು. ಹಾಗೆ ಮೇ 8ರಲ್ಲಿ ಆದವರಿಗೆ ಈಗ ಇದು ಜುಲೈ ಬರುವಾಗ್ಲಾದ್ರೂ ಆದರೆ ಸಾಧಾರಣ 1.5ರಿಂದ 2 ತಿಂಗಳಲ್ಲಿ ಅದು ಖಾಲಿ ಆಗ್ಬೇಕು. ಅಷ್ಟು ವೇಗವಾಗಿ ಇದ್ರೆ ಮಾತ್ರ ನಿಮ್ಮ ಮೂಳೆ ಆರೋಗ್ಯ ಚೆನ್ನಾಗಿದೆ ಅಂತ ಅರ್ಥ. ಹಾಗಾಗಿ ನಾನು ಅವತ್ತು ಮೊನ್ನೆ ಕೇಳಿದ್ದೆ, ಎಲ್ಲರೂ ನಿಮ್ಮ ನಿಮ್ಮ ಚುನಾವಣಾ ಗುರ್ತನ್ನ ಹೇಳಿ ಅಂತ. ಸೊ ನಿಮ್ಮ ಉಗುರು, ನಿಮ್ಮ ಕೂದಲು, ನಿಮ್ಮ ಹಲ್ಲು, ನಿಮ್ಮ ಮೂಳೆಯ ಬಗ್ಗೆ ಮಾತನಾಡುತ್ತೆ. ಅಸ್ಥಿಧಾತುಗಳು ಹೇಗೆ ಇದೆ? ಅಸ್ಥಿಧಾತು ಚೆನ್ನಾಗಿರ್ಬೇಕಂದಾಗ ಏನ್ ಮಾಡೋದು? ಕ್ಯಾಲ್ಸಿಯಂ ತಿಂತೀನಿ, ಆಯ್ತು, ಕ್ಯಾಲ್ಸಿಯಂ ತಿನ್ಬಿಟ್ರೆ ಅಸ್ಥಿಧಾತು ಸರಿ ಹೋಗತ್ತಾ? ಈಗ ನಿಮ್ಮಲ್ಲಿ ಎಷ್ಟೋ ಜನ ಮೂಳೆಗಳ ಸಮಸ್ಯೆಯಿಂದ ಬಳಲ್ತಾ ಇರೋರು ಇದ್ದೀರಾ. ಹಾಗಿದ್ರೆ ನೀವೆಲ್ಲರೂ ಕ್ಯಾಲ್ಸಿಯಂ ನುಂಗ್ಬಿಟ್ರೆ ನಿಮ್ಗೆ ಮೂಳೆ ಸರಿಯಾಗ್ಬೇಕಿತ್ತಲ್ವಾ? ಸರಿ ಆಯ್ತಾ?
ಡೈಜೆಷನ್ ಇಂದ ಅದು.
ಯಾಕೆಂತಂದ್ರೆ ಅಸ್ಥಿಧಾತುವಿಗೆ ಪೋಷಣೆ ಸಿಗ್ಬೇಕಂದಾಗ ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಇದು 5ನೇ ಧಾತು. ರಸ ಅಂತಂದ್ರೆ ನೀವು ತಿಂದಂತಹ ಆಹಾರ ಸತ್ವವಾಗಿ ಪರಿವರ್ತನೆ ಆಗೋದು ರಸಧಾತು. ಅಥವಾ ನಿಮ್ಮ ದೇಹದ ಪ್ರತಿಯೊಂದು ಜೀವಕೋಶದಲ್ಲೂ ಇರುವಂತಹ ಪ್ಲಾಸ್ಮಾ ಅಂತ ಏನ್ ಹೇಳ್ತಾರೆ ಅದು ರಸಧಾತು. ಅಥವಾ ನಿಮ್ಮ ದೇಹದಲ್ಲಿ ಇರುವಂತಹ ಈ ಒಂದು ಹಾರ್ಮೋನ್ಸ್ಗಳು, ದೇಹಕ್ಕೆ ನರಿಶಿಂಗ್ ಲಿಕ್ವಿಡ್ ಏನಿದೆ ನಿಮ್ಮ ದೇಹದಲ್ಲಿ ಅದನ್ನ ಸತ್ವ ಇರುವಂಥದ್ದು ರಸಧಾತು. ಸೊ ತಿನ್ನಂತ ಆಹಾರ ಸಂಪೂರ್ಣವಾಗಿ ನಿಮ್ಮ ಜಠರಾಗ್ನಿ ಸರಿ ಇದ್ರೆ ಮಾತ್ರ, ನಿಮ್ಮ ಪಿತ್ತ, ಪಾಚಕ ಪಿತ್ತ ಸರಿ ಇದ್ರೆ ಮಾತ್ರ ಅದನ್ನ ರಸಧಾತುವಾಗಿ ಕನ್ವರ್ಟ್ ಮಾಡತ್ತೆ. ಇಲ್ಲ ತಿಂದಿದ್ದು ಹಾಗೆಯೇ ಹೋಗತ್ತೆ. ಹೇಳ್ತಾರಲ್ಲ, ತಿಂದಿದ್ದು ಮೈಗೆ ಹತ್ತಿಲ್ಲ ಅಂತ. ಸೊ ಆಹಾರದಿಂದ ರಸಧಾತುವಾಗಿ ಕನ್ವರ್ಟ್ ಆಗುವಾಗ ರಸಧಾತ್ವಾಗ್ನಿ ಚೆನ್ನಾಗಿರ್ಬೇಕು. ಜಠರಾಗ್ನಿಯಿಂದ ಬೆಂದು ಆ ಬೆಂದದ್ದನ್ನ ಸ್ವೀಕಾರ ಮಾಡೋದು ರಸಧಾತುವಿನ ಅಗ್ನಿ. ಆ ರಸಧಾತುವನ್ನ ಸ್ವೀಕಾರ ಮಾಡಿ ರಸಧಾತುವಾಗಿ ನಂತರ ಆ ರಸಧಾತು ಅಗ್ನಿಯಲ್ಲಿ ಮತ್ತೆ ಬೇಯತ್ತದು. ಸತ್ವವಾಗಿ ಸಿಕ್ಕಿದ್ದು ಸತ್ವವಾಗಿಯೇ ಉಳ್ಕೊಳ್ಳಲ್ಲ.
ರಸದಿಂದ ರಕ್ತಧಾತುವಾಗಿ ಕನ್ವರ್ಟ್ ಆಗುತ್ತೆ, ಬ್ಲಡ್ನ ಬೇರೆ ಬೇರೆ ಕಂಪೋನೆಂಟ್ಗಳಾಗಿ. ಯಾಕಂದ್ರೆ ನೀವು ಓದಿರ್ಬೋದು, ಮೂಳೆಗಳಿಗಾದ್ರೂ ಆಸ್ಟಿಯೋಕ್ಲಾಟ್ಸ್ ಅಂತ ಆ ಒಂದು ಆ ಮೂಳೆಗಳಲ್ಲಿರೋ ಜೀವಕೋಶಗಳಾಗಿ ಅದು ಕನ್ವರ್ಟ್ ಆಗ್ಬೇಕಲ್ವಾ. ನೀವು ತಿಂದ ಆಹಾರ, ಈಗ ನೀವು ಕ್ಯಾಲ್ಸಿಯಂ ಮಾತ್ರೆ ತಿಂದ್ರೆ ಆ ತಿಂದಂತಹ ಕ್ಯಾಲ್ಸಿಯಂ ಮಾತ್ರೆ ಮೂಳೆಯಲ್ಲಿನ ಜೀವಕೋಶವಾಗಿ ಪರಿವರ್ತನೆ ಆಗ್ಬೇಕಲ್ವಾ, ಆಗ ಮಾತ್ರ ಅದು ನಿಮ್ಮ ಮೂಳೆಗೆ ನರಿಶ್ಮೆಂಟ್ ಕೊಡತ್ತೆ.
ಅದು ಬೋನ್ ಮ್ಯಾರೋ ಲಿಕ್ವಿಡ್ ಇರುತ್ತಲ್ಲ.
ಅದು ಮಜ್ಜ, ಅದರ ನಂತರದ್ದು ಅಸ್ಥಿ ನಂತರ ಮಜ್ಜ, ಬೋನ್ ಮ್ಯಾರೋ ಲಿಕ್ವಿಡ್, ಗೊತ್ತಾಯ್ತಾ? ಸೊ ರಸದಿಂದ ರಕ್ತವಾಗಿ, ರಕ್ತದಿಂದ ಮಾಂಸವಾಗಿ, ರಸ ರಕ್ತ ಮಾಂಸ, ಈ ಥರ ಒಂದೊಂದೇ ಹಂತ ಹಂತವಾಗಿ ಅದೇನಾಗಬೇಕು, ಬದಲಾಗ್ತಾ ಬರಬೇಕು. ರಸ, ರಕ್ತ, ಮಾಂಸ, ಅಸ್ಥಿ, ಮಜ್ಜ, ಅಲ್ಲ ನಾ ಯಾವ್ದು ಬಿಟ್ಟೆ, ಏನು ಹೇಳಿ?
ಫುಡ್ ತಿನ್ನೋ ಊಟ ಅಷ್ಟು ಲೆವೆಲಲ್ಲಿ ಹೋಗ್ಬೇಕು. ನಾವು ಊಟ ಅಷ್ಟು ಲೆವೆಲಲ್ಲಿ ಚೇಂಜ್ ಆಗಬೇಕು.
ಹೌದು, ನೀವು ತಿಂದಂಥ ಆಹಾರ, ನೀವು ತಿಂದಂಥ ಒಂದು ಪ್ಲೇಟ್ ದೋಸೆ ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ. ಹೀಗೆ ಶುಕ್ರದ ನಂತರ ಬರೋದು ಓಜಸ್ಸು. ನಮ್ಮಲ್ಲಿ ಆರಾ ಅಂತ ಹೇಳ್ತೀವಲ್ವ, ಏನೋ ಕಳೆ ಇದೆ ಇವರಲ್ಲಿ, ಏನೋ ಕಳೆ ಇದೆ ಅಂತ ನಾವು ಹೇಳ್ತೀವಲ್ವ.
ಟೋಟಲಿ ಚೇಂಜ್ ಆಗಬೇಕು.
ಆ ಕಳೆ ಬರೋದು ಯಾವಾಗ? ರಸದಿಂದ ಶುಕ್ರ ಧಾತುವಿನ ತನಕ ಸಂಪೂರ್ಣ ನರಿಶ್ಮೆಂಟ್ ಅಬ್ಸಾರ್ಬ್ ಆಗಿ ಅದರ ನಂತರದಲ್ಲಿ ಓಜಸ್ಸು, ತೇಜಸ್ಸು ಬಿಡುಗಡೆ ಆಗುತ್ತೆ. ಅದಕ್ಕಾಗಿ ನೋಡಿ, ಎಷ್ಟೋ ಸತಿ ಯಾಕೆ ಇಷ್ಟು ಕಳೆಗುಂದ್ಬಿಟ್ಟಿದೀಯಾ ಅಂತೀರ. ಕಳೆಗುಂದು ಬಿಟ್ಟಿದೀಯಾ ಅಂತಂದಾಗ ಓಜಸ್ ಮೊದಲು ಖಾಲಿ ಆಗತ್ತೆ. ಓಜಸ್ ಖಾಲಿ ಆದ ಇಲ್ಲಿ ಮೊದಲು ನಮ್ಮ ರಸರಕ್ತ ಮಾಂಸಮೇದ ಅಸ್ಥಿ ಧಾತುಗಳಿಗೆ ಪೋಷಣೆ ಇಲ್ದಿದ್ದಾಗ ಓಜಸ್ ಎಲ್ಲಿಂದ ಬರಬೇಕು, ನಮ್ಮಲ್ಲಿ ತೇಜಸ್ ಎಲ್ಲಿಂದ ಬರ್ಬೇಕು? ಅದಕ್ಕಾಗಿ ಯಾಕೋ ಕಳೆಗುಂದ್ಬಿಟ್ಟಿದೆಯಲ್ಲ, ಏನಾಯ್ತು, ಇತ್ತೀಚೆಗೆ ಚೆನ್ನಾಗಿಲ್ವಾ ಆರೋಗ್ಯ ಅಂತ ನಿಮ್ಮನ್ನು ಒಬ್ಸರ್ವ್ ಮಾಡಿದಾಗ ಹೇಳ್ತಾರಲ್ವಾ, ಕಳೆಗುಂದೋದು ಅಂತಂದ್ರೆ ಓಜಸ್ ಕಡಿಮೆ ಆಗಿದೆ. ಓಜಸ್ ಕಡಿಮೆ ಆಗ್ಬೇಕಂದಾಗ ನಿಮ್ಮ ಧಾತುಗಳಿಗೆ ಸಪ್ಲೈ ಕಡಿಮೆ ಆಗಿರ್ಬೇಕು, ಧಾತುಗಳಿಗೆ ಒಂದು ನರಿಶ್ಮೆಂಟ್ ಸಿಗದೇ ಇರಬೇಕು. ಹಾಗಾಗಿ ನೀವು ತಿಂದಂತಹ ದೋಸೆ ರಸಧಾತುವಾಗಿ, ನಿಮ್ಮ ಜಠರಾಗ್ನಿ ಚೆನ್ನಾಗಿದ್ರೆ ಮಾತ್ರ, ಪಿತ್ತದೋಷ ಸರಿಯಾಗಿದ್ದಾಗ ಮಾತ್ರ ಅದು ರಸಧಾತುವಾಗಿ ಕನ್ವರ್ಟ್ ಆಗತ್ತೆ, ರಸದಿಂದ ರಕ್ತವಾಗತ್ತೆ, ರಕ್ತದಿಂದ ಮಾಂಸವಾಗತ್ತೆ, ಮಾಂಸದಿಂದ ಮೇದ, ಮೇದ ಅಂದ್ರೆ ಕೊಬ್ಬು. ಮಾಂಸಧಾತುವಿನ ನಂತರ ನಿಮ್ಮ ಮಸಲ್ಸಿಗೆಲ್ಲ ಸ್ಟ್ರೆಂಗ್ತ್ ಸಿಕ್ಕಿದ ನಂತರ ಅದು ಕೊಬ್ಬಾಗತ್ತೆ, ಕೊಬ್ಬಿನ ನಂತರ ಅಸ್ಥಿ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ. ಮಜ್ಜ ಅಂದ್ರೆ ಬೋನ್ ಮ್ಯಾರೋ, ಶುಕ್ರ ಅಂದ್ರೆ ನಮ್ಮಲ್ಲಿನ ಫರ್ಟಿಲಿಟಿ, ಗೊತ್ತಾಯ್ತಾ? ಆಮೇಲೆ ಬರುವಂಥದ್ದು ಓಜಸ್ಸು. ಹೀಗೆ ಹೋಗುವಂಥದ್ದು. ಹಾಗಾಗಿ ಮೂಳೆ ಸ್ಟ್ರಾಂಗ್ ಆಗ್ಬೇಕಂದಾಗ ಫಸ್ಟು ನಿಮ್ಮ ಮೆಟಬಾಲಿಸಮ್ ಸರಿ ಹೋಗಬೇಕು, ಜೀರ್ಣಕ್ರಿಯೆ ಚೆನ್ನಾಗಾಗಬೇಕು. ಜೀರ್ಣಕ್ರಿಯೆ ಚೆನ್ನಾಗಾದರೆ ಅದರ ನಂತರದಲ್ಲಿ ಧಾತುಗಳ ಪೋಷಣೆ ಸಿಕ್ಕು ಅಸ್ಥಿ ಧಾತು ಸರಿ ಹೋಗುತ್ತೆ. ಅಸ್ಥಿ ಧಾತು ಹೋದಾಗ ಸರಿ ಆದಾಗ ನಿಮ್ಮ ಹೇರ್ ಫಾಲ್ ಸಮಸ್ಯೆ, ಹಲ್ಲಿನ ಸಮಸ್ಯೆ, ಉಗುರಿನ ಸಮಸ್ಯೆ ಎಲ್ಲ ಕಮ್ಮಿ ಆಗತ್ತೆ.
ಅಂದ್ರೆ ಇಲ್ಲಿ ಪಿತ್ತದ ವಾತದ ಯಾವುದು ಪ್ರಾಬ್ಲಮ್?
ಮೂರೂ ಕಾರಣಗಳಿರ್ಬೋದು, ಒಬ್ಬೊಬ್ಬರಲ್ಲಿ ಒಂದೊಂದ್ ಥರ. ಪಿತ್ತಜ ದಂತರೋಗ ಅಂತಾನೆ ಇದೆ, ಕಫಜ ದಂತರೋಗಗಳೇ ಬೇರೆ ಇದೆ, ವಾತಜ ದಂತರೋಗಗಳೇ ಬೇರೆ ಇದೆ. ಇನ್ನು ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ ತುಂಬಾ ಡ್ರೈನೆಸ್ ಇರುವಂಥದ್ದು, ಕಪ್ಪು ಕಪ್ಪಾಗಿ ಕೆಟ್ಟೆ ಆಗುವಂಥದ್ದು, ಹಲ್ಲು ರಫ್ ಆಗುವಂಥದ್ದು, ಹಲ್ಲಲ್ಲಿ ರಫ್ನೆಸ್ ಜಾಸ್ತಿ ಆಗುವಂಥದ್ದು ವಾತ ಪ್ರಿಡಾಮಿನೆಂಟ್ ಇದ್ದಾಗ ಆಗತ್ತೆ. ಹಲ್ಲಲ್ಲಿ ಸಿಕ್ಕಾಪಟ್ಟೆ ರೆಡ್ನೆಸ್ ಬರುವಂಥದ್ದು, ಬಬಲ್
ಅಲ್ಲಿ ಕಟ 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 ಹಿಂಗೆ ಅಂತ ಇರ್ತಾರಲ್ಲ, ಯಾಕೆ?
ವಾತಜದ್ದು ಅದು, ಆಯ್ತಾ? ಹಾಗೆ ಪಿತ್ತಜ ಸಿಂಪ್ಟಮ್ಸ್ ಅಲ್ಲಿ ಉರಿ ಇರತ್ತೆ, ಸಿಕ್ಕಾಪಟ್ಟೆ ಉರಿ ಇರತ್ತೆ, ಆಮೇಲೆ ಸ್ವೆಲ್ಲಿಂಗ್, ರೆಡ್ನೆಸ್ ಈ ತರ ಬಂದಾಗ. ಕಫಜ ಪ್ರಿಡಾಮಿನೆಂಟ್ ಅಲ್ಲಿ ಸಿಕ್ಕಾಪಟ್ಟೆ ಒಂಥರ ಕಫ ಕಟ್ಟಿದ ಹಾಗೆ ಬಾಯಿಯೊಳಗಡೆ ದಪ್ಪ ದಪ್ಪ ಅನ್ಸೋದು, ಹಲ್ಲಿನ ಒಂದು ಇದರಲ್ಲಿ ಸ್ಲೈಮಿನೆಸ್, ಏನೋ ಅಂಟಂಟು ಕೆಟ್ಟ ಕೆಟ್ಟ ಟೇಸ್ಟ್ ಬಂದ ಹಾಗೆ ಆಗುವಂಥದ್ದು, ಆಮೇಲೆ ತುಂಬಾ ಊತ ಬರೋದು, ಕೆಲವರಿಗೆ ಪಸ್ ಬರುತ್ತೆ ನೋಡಿ ದಂತ ಮಾಂಸಗಳಲ್ಲಿ ಗಮ್ಮಿಂದ ಪಸ್ ಬಂದ ಹಾಗೆ ಆಗೋದು, ಇದೆಲ್ಲ ಕೂಡ ಕಫಜ ಪ್ರಿಡಾಮಿನೆಂಟ್ ಇದ್ರಲ್ಲಾಗತ್ತೆ. ಹೀಗೆ ಹಲ್ಲಿಗೆ ಮತ್ತು ಹಲ್ಲಿನ ಮಾಂಸಖಂಡಗಳಿಗೆ ಅಥವಾ ಈ ಗಮ್, ದಂತ ಮಾಂಸ ಅಂತ ಏನ್ ಹೇಳ್ತಾರೆ, ಗಮ್ ನಿಮ್ಮ ಒಸಡುಗಳಿಗೆ ಬರುವಂಥ ರೋಗದಲ್ಲಿ ವಾತದಿಂದನೂ ಬರ್ಬೋದು, ಪಿತ್ತದಿಂದನೂ ಬರ್ಬೋದು, ಕಫದಿಂದನೂ ಬರ್ಬೋದು. ಸೊ ಈ ಯಾವುದೇ ಕಾರಣದಿಂದ ಇದು ಬಂದದಿದ್ರು ಅದಕ್ಕೆ ಚಿಕಿತ್ಸೆ ಆಗ್ಬೇಕಂದಾಗ ಒಂದು ಸ್ಥಾನಿಕ ಚಿಕಿತ್ಸೆ, ಇನ್ನೊಂದು ಸಾರ್ವದೈಹಿಕ ಚಿಕಿತ್ಸೆ, ಎರಡೂ ಆಗ್ಬೇಕು ಅಂತ. ಸ್ಥಾನಿಕ ಚಿಕಿತ್ಸೆ ಅನ್ನೋದು ಬಾಯಿಗೆ ಮಾಡುವಂಥದ್ದು. ಈಗ ನೀವೇ ಹೇಳಿದ ಹಾಗೆ ಕೆಲವೊಂದು ಔಷಧಿಯ ಪೇಸ್ಟ್ ಅನ್ನ ಹಚ್ಚೋದು, ಆ ದ್ರವ್ಯಗಳನ್ನ ಹಚ್ಚೋದು, ಆಯಿಲ್ ಪುಲ್ಲಿಂಗ್ ಅನ್ನ ಮಾಡುವಂಥದ್ದು, ಹಲ್ಲನ್ನ ಉಜ್ಜುವಂಥದ್ದು, ಗಾರ್ಗಲಿಂಗ್ ಅನ್ನ ಮಾಡುವಂಥದ್ದು, ಇದೆಲ್ಲದೂ ಕೂಡ ಸ್ಥಾನಿಕ ಚಿಕಿತ್ಸೆಗಳಲ್ಲಿ ಬರುತ್ತೆ. ಆಯುರ್ವೇದದಲ್ಲಿ ಕವಲ ಗಂಡೂಷ ಅಂತೆಲ್ಲ ಚಿಕಿತ್ಸೆ ಇದೆಯಲ್ವಾ, ಕೆಲವೊಂದಿಷ್ಟು ಕಷಾಯಗಳಲ್ಲಿ ಬಾಯಿ ಮುಕ್ಕಳಿಸುವಂಥದ್ದೆಲ್ಲ. ಇನ್ನು ಸಾರ್ವದೈಹಿಕ ಚಿಕಿತ್ಸೆದಲ್ಲಿ ಅಸ್ಥಿಧಾತುವನ್ನ ಪೋಷಣೆ ಮಾಡ್ಲಿಕ್ಕೆ ಚಿಕಿತ್ಸೆ ಆಗ್ಬೇಕು. ಅಸ್ಥಿಧಾತುವಿನ ಒಂದು ಪೋಷಣೆಗಾಗಿ ಚಿಕಿತ್ಸೆಯನ್ನ ಕೊಟ್ಟರೆ ನಿಮ್ಮ ಹಲ್ಲಿನ ಆರೋಗ್ಯ ಸರಿ ಇರುತ್ತೆ. ಮತ್ತೆ ಹೆಚ್ಚಿನವರಲ್ಲಿ ನೋಡಿ, ಯಾರ್ಯಾರಲ್ಲಿ ಹಲ್ಲಿನ ಸಂಬಂಧಿ ಸಮಸ್ಯೆ ಇದೆ, ಒಂದು ಎಕ್ಸೆಪ್ಷನ್ಸ್ಗಳಿರ್ಬೋದು, ಬಟ್ ಹೆಚ್ಚಿನವರಲ್ಲಿ ಕೂದಲು ಹಾಗೂ ಉಗುರಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಇರುತ್ತೆ. ಅದರಲ್ಲೂ ಹಲ್ಲು ಮತ್ತು ಕೂದಲಂತೂ ಇಂಟರ್ಲಿಂಕ್ಡ್ ಇದ್ದೇ ಇರುತ್ತೆ. ಹೆಚ್ಚಿನವರಲ್ಲಿ ಹೇರ್ ಫಾಲ್ ಇದ್ದೇ ಇರುತ್ತೆ.
ಒಬ್ಬೊಬ್ಬರಿಗೆ ಕೂದಲು ತುಂಬಾ ಸಾಫ್ಟ್ ಇರುತ್ತೆ, ಒಬ್ಬರಿಗೆ ಉಗುರು ತುಂಬಾ ಗಟ್ಟಿ ಇರುತ್ತೆ, ಚೂಪಾಗಿರುತ್ತೆ, ಒಬ್ಬರಿಗೆ ಅದು ಉಗುರು ಇರುತ್ತೆ. ಅದು
ಒಂದಿಷ್ಟು ನಮ್ಮ ಪ್ರಕೃತಿಯ ಮೇಲೆ ಡಿಪೆಂಡ್, ಮತ್ತೊಂದಿಷ್ಟು ಅದೇ ನಿಮ್ಮ ಮೂಳೆಯ ಆರೋಗ್ಯವನ್ನ ಡಿನೋಟಿಫೈ ಮಾಡುತ್ತೆ ಅದು.
ಅಂದ್ರೆ ಸ್ಟ್ರಾಂಗ್ ಇದ್ರೆ ಕೂದಲು ಮೂಳೆ ಸ್ಟ್ರಾಂಗ್ ಇರುತ್ತೆ.
ಅಲ್ಲ, ಕೂದಲಲ್ಲಿ ಸ್ಟ್ರಾಂಗ್ ಅನ್ನೋಕ್ಕಿಂತ ಕೂದಲು ಹೆಲ್ದಿ ಆಗಿರ್ಬೇಕು, ಹೇರ್ ಫಾಲ್ ಕಮ್ಮಿ ಇರಬೇಕು, ಹೇರ್ ಗ್ರೋತ್ ಚೆನ್ನಾಗಿರ್ಬೇಕು, ಆಗ ಅದು ಹೆಲ್ದಿ ಅಂತ. ಈಗ ಅದು ಕೂದಲು ರಫ್ ಇದೆಯಾ, ವೇವಿ ಇದೆಯಾ, ಅಥವಾ ಸ್ಟ್ರೇಟ್ ಇದೆಯಾ,
ಉಗುರು ತುಂಬಾ ಚೂಪ ಇರುತ್ತಲ್ವಾ, ಗಟ್ಟಿ ಕಟ್ ಮಾಡೋದು ಕಷ್ಟ ಇರುತ್ತೆ.
ಅದೇ ಮತ್ತೆ ಒಂದೊಂದೆಲ್ಲ ಏನ್ ಗೊತ್ತಾ, ನಾವು ಅದಕ್ಕೆ ಯೂಶ್ವಲಿ ನೀರಲ್ಲಿ ಇಟ್ಟಾಗ ಅಥವಾ ಬೇರೆ ಸಮಯದಲ್ಲಿ ಅದು ಮೆತ್ತಗಾಗತ್ತೆ ಉಗುರು. ಮತ್ತೆ ಉಗುರಲ್ಲಿ ತೀವ್ರ ಒಂದು ರಫ್ನೆಸ್ ಎಲ್ಲ ಬರೋದು ನಾನು ಆಗ ಹೇಳ್ದಾಗೆ ವಾತಜ ಸಿಂಪ್ಟಮ್ಸ್ ಇಂದ ಸ್ಕಿನ್ ಅಲ್ಲಿ ಡ್ರೈನೆಸ್ ಬರೋದು, ಆಮೇಲೆ ನಿಮ್ಮ ಉಗುರಲ್ಲಿ ಬರುವಂಥದ್ದು, ನಿಮ್ಮ ಹಲ್ಲಲ್ಲಿ ಡ್ರೈನೆಸ್ ಬರೋದು, ಇದೆಲ್ಲ ಏನ್ ಹೇಳಿ ವಾತಜ ಪ್ರಿಡಾಮಿನೆಂಟ್. ನಿಮ್ಮ ದೇಹದಲ್ಲಿ ವಾತದೃಷ್ಟಿ ಆದಾಗ ಅದೆಲ್ಲ ಆಗತ್ತೆ. ಸೊ ಬೇಸಿಕಲಿ ನಾವು ನಮ್ಮ ಹಲ್ಲಿನ ಆರೋಗ್ಯ ಕಾಪಾಡ್ಕೊಳ್ಬೇಕಂತಂದ್ರೆ ನಿಮ್ಮ ಅಸ್ಥಿ ಧಾತುವನ್ನ ಸರಿ ಇಟ್ಕೋಬೇಕು. ಅಸ್ಥಿ ಧಾತು ಸರಿ ಇರ್ಬೇಕಾದ್ರೆ ನಿಮ್ಮ ಆಹಾರ ಪದ್ಧತಿ ಸರಿ ಇರಬೇಕು, ಜೀವನ ಶೈಲಿ ಸರಿಯಾಗಬೇಕು. ಅಲ್ಲಿಂದ ರೂಟ್ ಕಾಸ್. ಹಲ್ಲಿಗೆ ಅಂತ ಒಂದು ಮ್ಯಾಜಿಕ್ ಪೌಡರ್ ನಿಮ್ಮ ಹಲ್ಲನ್ನ ಸರಿ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಲ್ಲಿಗಾಗಿ ಅಂತ ಒಂದು ಮ್ಯಾಜಿಕ್ ಪೇಸ್ಟ್ ಅನ್ನ, ಟೂತ್ ಪೇಸ್ಟ್ ಬಿಡಿ, ಎಷ್ಟೋ ಸತಿ ಬ್ರಷ್ಷಿಗೂ ಅಡ್ವರ್ಟೈಸ್, ನಮ್ಮ ಕಂಪನಿಯ ಈ ಬ್ರಷ್ ಅನ್ನ ಬಳಸಿ ನಿಮ್ಮ ಹಲ್ಲು ಚಳ ಪಕ ಕಳ ಆಗ್ಬಿಡತ್ತೆ ಅಂತ. ಯಾವ ಬ್ರಷ್ ಕೂಡ ನಿಮ್ಮ ಹಲ್ಲನ್ನ ಮ್ಯಾಜಿಕಲಿ ಸರಿಪಡಿಸಕ್ ಸಾಧ್ಯ ಇಲ್ಲ. ಎನಾಮಲ್ ಬಗ್ಗೆ ಹೇಳೋದಾದ್ರೆ ನೋಡಿ, ಎನಾಮಲ್ ಅನ್ನುವಂಥ ಸ್ಟ್ರಕ್ಚರ್ ಬಗ್ಗೆ ಈಗ ಅದು ಬರೀ ಕಾಲ್ಪನಿಕವಾದ ಆಕ್ಚುಲಿ ಇದೆಯಾ ಅನ್ನೋಕ್ಕಿಂತ ಅದೊಂದು ಪ್ರೊಟೆಕ್ಟಿಂಗ್ ಲೇಯರ್ ಅನ್ನ ನಾವು ಕಳ್ಕೊಳ್ಳೋದ್ರ ಬಗ್ಗೆ ಆಯುರ್ವೇದದ ಬಗ್ಗೆ ಹೇಳೋದಾದ್ರೆ, ಹಲ್ಲು ಅನ್ನೋದನ್ನ ಹಲ್ಲಿನ ಈ ಭಾಗಗಳ ಬಗ್ಗೆ ಹೇಳುವಾಗ ಅದರಲ್ಲಿ ಆ ಪ್ರೊಟೆಕ್ಷನ್ ಇರೋದು ಇಲ್ಲದೆ ಇರೋದನ್ನ ವಾತದೋಷಕ್ಕೆ ಇದ್ ಮಾಡ್ತಾರೆ. ಎಲ್ಲಿ ವಾತದೋಷದ್ದು ತೀರಾ ಡಿಸ್ಟರ್ಬೆನ್ಸ್ ಇದೆಯೋ ಅವರಲ್ಲಿ ಹಲ್ಲಿನ ರಕ್ಷಣೆ ಕಡಿಮೆ ಅಂತ ಹೇಳ್ತಾರೆ. ಅಂದ್ರೆ ತುಂಬಾ ಕಷ್ಟ ಆಗತ್ತೆ ಅಂತ, ಕಾಪಾಡ್ಕೊಳ್ಳೋದು ಕಷ್ಟ, ಆ ಪ್ರೊಟೆಕ್ಷನ್ ಇರಲ್ಲ. ಕಫಧಾತುವಿನವರಲ್ಲಿ ಹಲ್ಲು ಸ್ಟ್ರಾಂಗ್ ಆಗಿರುತ್ತೆ, ಕಫ ಧಾತು ಇದ್ದವರಲ್ಲಿ ಹಲ್ಲು ಚೆನ್ನಾಗಿರುತ್ತೆ, ಲಾಂಗ್ ಲಾಸ್ಟಿಂಗ್ ಇರುತ್ತೆ. ವಾತದವರಲ್ಲಿ ಹಲ್ಲು ಅಲ್ಗಾಡ್ತಿರುತ್ತೆ. ಪಿತ್ತದವರಲ್ಲಿ ಕೂಡ ಹಲ್ಲಿನ ಸಂಬಂಧಿ ಸಮಸ್ಯೆಗಳು ಅಥವಾ ಒಸಡಿನಲ್ಲಿ, ಪಿತ್ತದವರಲ್ಲಿ ಹೇಗೆ ಅಂತಂದ್ರೆ ಒಸಡು ಸಂಬಂಧಿ ರೋಗಗಳು ಜಾಸ್ತಿ, ಅದರಿಂದಾಗಿ ಹಲ್ಲಿಗೆ ಇದ್ ಬರುತ್ತೆ. ಬಟ್ ಇದ್ದಿದ್ರಲ್ಲಿ ಕಫ ಸಂಬಂಧಿ ಒಂದು ದೋಷದಲ್ಲಿ ಏನು ಹೇಳ್ತಾರೆ, ಕಫ ಪ್ರಿಡಾಮಿನೆಂಟ್ ಇರುವಂತಹ ವ್ಯಕ್ತಿಯಲ್ಲಿ, ಕಫ ದೋಷಜ ವ್ಯಕ್ತಿಯಲ್ಲಿ ಹಲ್ಲು ಚಂದ ದಾಳಿಂಬೆ ಹಲ್ಲು ಅಂತಾರಲ್ಲ, ದಾಳಿಂಬೆ ಬೀಜದಗಳ ತರ ನೀಟಾಗಿ ಜೋಡಿಸಿ ಚಂದ ರೀತಿಯಲ್ಲಿ ಇರುತ್ತೆ, ಪ್ರಿಡಾಮಿನೆಂಟ್ ಆಗಿರುತ್ತೆ. ಯಾಕಂದ್ರೆ ಅಸ್ಥಿ ಧಾತು ತುಂಬಾ ಸ್ಟ್ರಾಂಗ್ ಇರುತ್ತೆ. ಕಫ ಪ್ರಿಡಾಮಿನೆಂಟ್ ವ್ಯಕ್ತಿಯಲ್ಲಿ ತುಂಬಾ ಬ್ರಾಡ್ ಶೋಲ್ಡರ್ಸ್ ಇರುತ್ತೆ, ಆ ಜಾನುಬಾಹು ಅಂತ ಹೇಳ್ತೀವಲ್ವ, ಆ ರೀತಿ ಇರ್ತಾರೆ. ಅಂದ್ರೆ ಬೇಸಿಕಲಿ ಅವರ ಸ್ಕೆಲಿಟಲ್ ಅಂದ್ರೆ ಮೂಳೆಗಳ ಒಂದು ಆರೋಗ್ಯ ಚೆನ್ನಾಗಿರುತ್ತೆ. ಆ ರೀತಿಯಾಗಿ ಆಯುರ್ವೇದದಲ್ಲಿ ಈ ಪಾಯಿಂಟ್ಸ್ಗಳನ್ನ ಈಗ ಕೆಲವೊಂದಿಷ್ಟೆಲ್ಲ ದೇಹದ ಅಂಗಾಂಗಗಳಿಗಿರೋ ಹೆಸರು ಬಗ್ಗೆ ಪ್ರಾಮುಖ್ಯತೆ ಹೆಚ್ಚಿಗೆ ಇಲ್ಲ ಅಲ್ಲಿ. ಇಲ್ಲಿ ಹೇಳುವಂಥದ್ದು ಅದರಿಂದ ಆಗುವ ಕೆಲಸಗಳು ಎಷ್ಟರ ಮಟ್ಟಿಗೆ ಆಗ್ತಾ ಇದೆ, ಅದರಿಂದ ಈಗ ಎನಾಮೆಲ್ ಇದೆಯೋ ಇಲ್ವೋ ಅನ್ನೋಕ್ಕಿಂತ ಜಾಸ್ತಿ ಅದು ಹಲ್ಲಿನ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅದನ್ನ ಹೆಚ್ಚಿಗೆ ಪ್ರಾಮುಖ್ಯತೆಯನ್ನ ಇಲ್ಲಿ ಕೊಡ್ತಾರೆ. ಸೊ ಹಲ್ಲಿನ ಆರೋಗ್ಯ ಚೆನ್ನಾಗಿರ್ಬೇಕಂದಾಗ ನಾವು ಈ ಒಂದು ದೋಷಗಳ ವೈಪರೀತ್ಯ ಆಗದೆ ಇದ್ದ ಹಾಗೆ, ದೋಷಗಳಲ್ಲಿ ಒಂದು ಇಂಬ್ಯಾಲೆನ್ಸ್ ಆಗದಿದ್ದ ಹಾಗೆ ನೋಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಅದಕ್ಕಾಗಿ ಆಯುರ್ವೇದ ವೈದ್ಯರನ್ನ ಕನ್ಸಲ್ಟ್ ಮಾಡಿ, ಸರಿನಾ? ಇವತ್ತಿನ ಹಾಗಾದ್ರೆ ತರಗತಿಯನ್ನ ಇಲ್ಲಿಗೆ ಮುಗಿಸೋಣ. ಮುಂದಿನ ಪ್ರಶ್ನೆಗಳೇನಾದ್ರೂ ಇದ್ರೆ ಬರೆದಿಟ್ಕೊಳ್ಳಿ, ಆಯ್ತಾ? ನಮಸ್ಕಾರ ಮುದ್ರೆಗೆ ಬನ್ನಿ. ಕಣ್ಣುಗಳು ಮುಚ್ಚಿರ್ಲಿ, ಆಳವಾದ ಉಸಿರಾಟ.
ಇಡೀ ಜಗತ್ತಿಗೆ ಒಳ್ಳೆಯದಾಗ್ಲಿ ಅಂತ ಕೇಳ್ಕೊಳ್ಳೋಣ. ನನ್ನೊಟ್ಟಿಗೆ ಹೇಳಿ, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂತಾಯಿ, ಗೋಮಾತೆ ಹಾಗೂ ಭಾರತ ಮಾತೆಯರಿಗೆ ನಮಿಸ್ತಾ ನಮಗೆ ಜನ್ಮ ಕೊಟ್ಟ ಮಹಾತಾಯಿಯನ್ನು ನೆನಪಿಸ್ಕೊಂಡು ಅವರೆಲ್ಲರ ಆಶೀರ್ವಾದವನ್ನು ಪಡಿತಾ ಇವತ್ತಿನ ತರಗತಿಯನ್ನು ಮುಕ್ತಾಯಗೊಳಿಸೋಣ. Thank you so much for attending. Have a wonderful evening. ಶುಭ ಸಂಜೆ.